Hello everyone, welcome back to Sahana Kishore vlog. ನಾನಿವತ್ತೊಂದು ವ್ಲಾಗಲ್ಲಿ ನಿಮಗೆ ನೀವು ಯೂಸ್ ಮಾಡೋ ಅಂಥ ಸೋಪ್ ಯಾವುದು, ಹಾಗೆ ಅದರಿಂದ ಒಳ್ಳೇದಿದೆಯಾ ಕೆಟ್ಟದಿದೆಯಾ, ಯಾವ ಥರ ಸೋಪ್ನ ನೀವು ಯೂಸ್ ಮಾಡ್ತಾಯಿದ್ದೀರಾ ಅನ್ನೋದನ್ನು ನೀವೇ ತಿಳ್ಕೊಬೋದು. ಅದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಬ್ಬರು ಅಕ್ಕ ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರಾ, ಫೇಸ್ ವಾಶ್ ಯೂಸ್ ಮಾಡ್ತೀರಾ, ಜೊತೆಗೆ ಸೋಪು ಯೂಸ್ ಮಾಡ್ತೀರಾ ಅಲ್ವಾ, ಯಾವುದನ್ನು ಯೂಸ್ ಮಾಡ್ತೀರಾ ಅನ್ನೋದನ್ನು ಕೇಳ್ತಾನೆ ಇದ್ದರು. ಅದಕ್ಕೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಇವಾಗ ಎಷ್ಟೊಂದು ಜನಕ್ಕಂತೂ ಪಿಗ್ಮೆಂಟೇಷನ್ ಅನ್ನೋದು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಅಲ್ವಾ. ಪಿಗ್ಮೆಂಟೇಷನು, ಪಿಂಪಲ್ಸು, ಪಿಂಪಲ್ಸ್ ಕಲೆ ಆಗಿರ್ಬೋದು ಅಥವಾ ರಿಂಕಲ್ಸು ಜಾಸ್ತಿ ಆಗಿರ್ಬೋದು, ಈ ಥರ ಒಂದು ಸ್ವಲ್ಪ. ಆಮೇಲೆ ಡ್ರೈ ಸ್ಕಿನ್ನು ತುಂಬ ಜಾಸ್ತಿ ಆಗ್ತಾಯಿದೆ ಎಲ್ಲರಿಗೂ ಕೂಡ. ಆಯಿಲ್ ಸ್ಕಿನ್ ಇರೋರಿಗೆ ಏನಿಲ್ಲ, ಡ್ರೈ ಸ್ಕಿನ್ ಅಂತೂ ತುಂಬಾ ಜಾಸ್ತಿ ಆಗ್ತಾಯಿದೆ. ಏನಕ್ಕೆ ಅಂತ ಹೇಳಿದ್ರೆ ನೀವು ಯೂಸ್ ಮಾಡೋ ಅಂಥ ಸೋಪಿಂದನೇ. ಅದು ಹೆಂಗೆ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ನಾನು ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ, ಆದ್ದರಿಂದ ಹೇಳ್ತಾ ಇದ್ದೀನಿ. ಇವಾಗ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಗೆ ನಾನು ಒಂದು ಕ್ಯಾರೆಟ್ ಕ್ರೀಮ್ನ ಮನೇಲೇ ಮಾಡ್ಕೋಬೋದು ಅಂತ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನನಗೆ ಕೊರಿಯರ್ ಮಾಡಿಕೊಡಿ ಅಂತಲೂ ಕೂಡ ಕೇಳ್ತಾ ಇದ್ದೀರಾ, ಅದನ್ನು ಕೂಡ ನಿಮ್ಮ ಹತ್ರ ಇನ್ನೊಂದ್ಸಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇಷ್ಟನ್ನ ಯೂಸ್ ಮಾಡಿದ್ದೀನಿ, ಅದು ಇಷ್ಟು ಆಗಿತ್ತು ಅವತ್ತು. ನನಗೆ ಒಂದು ಮಾಡಿ ಇವಾಗ ಒಂದು ಟೆನ್ ಡೇಸ್ ಆಯ್ತಾ ಬಂತು ಅನಿಸುತ್ತೆ. ಟೆನ್ ಡೇಸ್ಗೆ ಇಷ್ಟು ಖಾಲಿ ಆಗಿದೆ, ಇಷ್ಟು ಫುಲ್ ಆಗಿತ್ತು, ಈಗ ಇಷ್ಟು ಖಾಲಿಯಾಗಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ಮಾಡ್ಕೋತೀವಿ ಅಂದರೆ ನೀವೇ ಮಾಡ್ಕೋಬೋದು. ಹೆಂಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ತೋರಿಸಿದ್ದೀನಿ. ಅಥವಾ ನನಗೆ ಮಾಡಿಕೊಡಿ ಅಂತ ತುಂಬ ಜನ ಕೇಳಿದ್ದೀರಾ, ಅದನ್ನು ಕೂಡ ನಾನು ಮಾಡಿ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ಈಗ ಇವಾಗ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ನೋಡಿ, ಸೇಮ್ ಕ್ರೀಮ್ ಥರನೇ ಇರುತ್ತೆ. ಕಣ್ ಕೆಳಗಡೆ ಎಲ್ಲ ಕಪ್ಪಾಗಿರ್ಬೋದು, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ಪಿಂಪಲ್ಸ್ ಕಲೆ ಇರ್ಬೋದು, ಅದೆಲ್ಲ ಕಮ್ಮಿ ಆಗುತ್ತೆ. ನೀವು ಇದನ್ನು ಕೂಡ ಒಂದು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ನೋಡಿ, ನಾನು ಯಾವುದೇ ರೀತಿಯಾದ ಫಿಲ್ಟ್ರು ಗಿಲ್ಟ್ರು ಎಲ್ಲ ಹಾಕಿಲ್ಲ, ರಿಯಲ್ ಆಗಿರೋದನ್ನೇ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕಮೆಂಟ್ಸ್ ಮಾಡೋರಿಗೆ ಅದು ಲೆಕ್ಕನೇ ಇರಲ್ಲ, ಸುಮ್ಮನೆ ಏನೋ ಒಂದು ಕಮೆಂಟ್ಸ್ ಮಾಡ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಕಣ್ಣು ಕೆಳಗಡೆ ಇರೋಂಥ ಕಪ್ಪೆಲ್ಲ ಕೂಡ ಹೋಗುತ್ತೆ. ಇದನ್ನು ನೀವು ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಹಾಗೆ ನಾನು ಇದನ್ನು ಮಾಡಿ ಆಲ್ರೆಡಿ ಎಷ್ಟು ದಿನ, ಒಂದು ಟೆನ್ ಡೇಸ್ ಆಯ್ತಲ್ವ, ನೋಡಿ ಏನೂ ಆಗಿಲ್ಲ, ಕ್ರೀಮು ತುಂಬ ಚೆನ್ನಾಗಿದೆ. ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಫ್ರೇಗ್ನೆನ್ಸ್ ಥರ. ಅಂದರೆ ನೀವು ಸ್ಮೆಲ್ ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಯಾವುದೇ ರೀತಿಯಾದ ಸ್ಮೆಲ್ ಕೂಡ ಬಂದಿಲ್ಲ. ಹೊರ್ಗಡೆನೇ ಇಟ್ಟಿರೋದು, ನೀವು ಯಾವುದೇ ಒಂದು ಫ್ರಿಜ್ನಲ್ಲಿ ಇಡಬೇಕು ಅನ್ನೋ ಒಂದು ಪ್ರಾಬ್ಲಮ್ ಕೂಡ ಇಲ್ಲ. ನೀವು ಹೊರ್ಗಡೆನೇ ಇಟ್ಕೊಂಡು ಯೂಸ್ ಮಾಡ್ಬೋದು. ಅದು ಅಲ್ಲದೆ ಕ್ಯಾರೆಟ್ನ ಚೆನ್ನಾಗಿ ಕುದಿಸಿದೀವಲ್ವ, ಅದರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ, ಕ್ಯಾರೆಟ್ನ ಹಸಸಿನೇ ಸ್ವಲ್ಪ ಬೇಯಿಸ್ಬಿಟ್ಟು ಬೇಗ ಆಗ್ಬಿಡ್ಲಿ ಅನ್ನೋ ಒಂದು ಆತ್ರಕ್ಕೆ ಏನಾದರೂ ಮಾಡಿದ್ರೆ ಆವಾಗ ನಿಮಗೆ ಅದು ಬಾಳಿಕೆ ಚೆನ್ನಾಗಿ ಬರೋಲ್ಲ, ಬೇಗನೆ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ಕ್ಯಾರೆಟಲ್ಲಿರೋಂಥ ಅಂಶ ಬಿಟ್ಕೋಬೇಕಲ್ವ, ಅದರಿಂದ ಈ ರೀತಿ ಇದು ಮಾಡಿ. ಅಂದರೆ ಕ್ಯಾರೆಟಲ್ಲಿರೋಂಥ ಅಂಶ ಬಿಟ್ಕೋಬೇಕಲ್ವ, ಆದ್ದರಿಂದ ನೀವೇನು ಮಾಡಿ, ಇದನ್ನು ಯೂಸ್ ಮಾಡಿ ಇದು ಚೆನ್ನಾಗಿ ಕುದಿಸಿ. ನಾನು ಯಾವ ರೀತಿ ತೋರಿಸ್ತೀನೋ ಅದೇ ಥರನೇ ಕುದಿಸಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಾನೇ ಮಾಡಿ ನಿಮಗೆ ಕೊಟ್ಟು ಕಳಿಸ್ತೀನಿ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ ಇಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಸ್ಕಿನ್ನು. ಇದನ್ನು ನೀವು ನೈಟ್ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ವಾಶ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಅಥವಾ ನಮಗೆ ಇಲ್ಲ ನೈಟು ಅಪ್ಲೈ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಸ್ನಾನ ಮಾಡೋದು ಒನ್ ಅವರ್ ಮುಂಚಿತವಾಗಿ ನೀವು ಅಪ್ಲೈ ಮಾಡಿಬಿಟ್ಟು ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಕಿನ್ ಆಗುತ್ತೆ. ಇದರಲ್ಲಿ ಗ್ಲಿಸರಿನ್ ಯೂಸ್ ಯೂಸ್ ಮಾಡಿದ್ದೀವಿ ಅಲ್ವಾ, ಹಾಗೆ ವಿಟಮಿನ್ಸ್ ಕ್ಯಾಪ್ಸೂಲ್ಸ್ ಯೂಸ್ ಮಾಡಿದ್ದೀವಿ, ಹಾಗೆ ಅಲೋವೆರಾ ಜೆಲ್ ಜೆಲ್ ಹಾಕಿದ್ದೀವಿ, ಅದ್ರ ಜೊತೆಗೆ ಕ್ಯಾರೆಟ್ ಆಯಿಲ್ ಹಾಕಿದ್ದೀವಿ. ಅದರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವು ಮನೆಯಲ್ಲೇ ಇದನ್ನೆಲ್ಲ ಟ್ರೈ ಮಾಡಿ. ನೀವು ವೈಟ್ನಿಂಗ್ ಕ್ರೀಮ್ ಯೂಸ್ ಮಾಡೋರು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸ್ಕಿನ್ನು ಚೆನ್ನಾಗಾಗ್ತಾ ಬರುತ್ತೆ, ಬೇಗ ವಯಸ್ಸಾದವ್ರಂಗೆ ಏಜ್ ಆದವ್ರಂಗೆ ಕಾಣಿಸಲ್ಲ, ಕಲರ್ ಕೂಡ ಬರುತ್ತೆ. ನೋಡಿ ಈ ರೀತಿ ನೀವು ನೆಕ್ಕು, ಅಂದರೆ ನಾನಿವಾಗ ಬರೀ ಫೇಸಿಗೆ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹ್ಯಾಂಡ್ಸು ಹಾಗೆ ನೆಕ್ಕು ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿ ಕಣ್ಣು ಕೆಳಗಡೆ ಎಲ್ಲ ಹಾಕ್ಬಿಟ್ರೆ, ನನಗೆ ಕಣ್ಣು ಕೆಳಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಇತ್ತು, ಇವಾಗ ಕಮ್ಮಿ ಆಗ್ತಾ ಬರ್ತದೆ. ನೋಡಿ ಬ್ಲ್ಯಾಕ್ ಇದ್ದಿದ್ದು ಇವಾಗ ಸ್ವಲ್ಪ ಲೈಟ್ ಕಲರ್ ಆಗ್ತಾ ಬಂದಿದೆ. ಟೆನ್ ಡೇಸ್ಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನೋಡಿ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಿಮ್ಗೆ ಏನಾದರೂ ಆಗಲ್ಲ ಅಂತ ಹೇಳಿದ್ರೆ ಅಥವಾ ಇನ್ನೊಂದ್ಸಲ ಇದನ್ನು ಮಾಡಿ ತೋರಿಸಿ ಅಂದರೂ ಕೂಡ ನಾನು ಮಾಡಿ ತೋರಿಸ್ತೀನಿ. ಅವಾಗ ನಿಮಗೆ ಗೊತ್ತಾಗುತ್ತೆ ಅಲ್ವಾ ಯಾವ ರೀತಿ ಇದು ಯೂಸ್ ಆಗುತ್ತೆ ಯೂಸ್ ಆಗಲ್ಲ ಅಂದರೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅಂತ ಆಲ್ರೆಡಿ ಹೇಳಿದ್ದೀನಿ. ಬಟ್ ಇನ್ನೂ ಒಂದ್ಸಲಿ ಬೇಕು ಅಂದರೂ ಕೂಡ ನೀವು ಕೇಳ್ಬೋದು. ಹಾಗೆ ಅದ್ರ ಜೊತೆಗೆ ಮತ್ತೆ ಕೊರಿಯರ್ ಮಾಡಿಕೊಡಿ ಅಂದರೂ ಕೂಡ ಈ ಒಂದು ಕ್ರೀಮ್ನು ಕೂಡ ನಾನು ಕೊರಿಯರ್ ಮಾಡಿಕೊಡ್ತೀನಿ. ನನಗೆ ಖರ್ಚಾಗಂಥ ಒಂದು ಅಮೌಂಟ್ ಇಟ್ಕೊಂಡು ನಿಮಗೆ ಹಂಡ್ರೆಡ್ ಗ್ರಾಮ್ಗೆ ನೂರ ಹತ್ತು ರೂಪಾಯಿ ಬೆಲೆನ ಹೇಳಿದ್ದೀನಿ. ಯಾಕೆಂದರೆ ನಾನು ಆಲ್ರೆಡಿ ಆವಾಗಲೇ ಮಾಡಬೇಕು ಅಂದ್ಕೊಂಡು ಹೇಳಿದ್ದು, ಬಟ್ ನನಗೆ ಬಟ್ಟೆನೂ ಸೇಲ್ ಮಾಡಿಕೊಂಡು ಒಂದು ಸ್ವಲ್ಪ ಎಲ್ಲನೂ ಮಾಡ್ತಾಯಿರೋದ್ರಿಂದ ಅದಕ್ಕೆ ಟೈಮ್ ಕೊಟ್ಟಿದ್ದೀನಿ. ಅದು ಅಲ್ಲದೆ ನಾನು ಇನ್ನೂ ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಎಲ್ಲ ಇನ್ನೂ ಚೆನ್ನಾಗಿ ಆದಮೇಲೆ ಹೇಳೋಣ ಅಂತ ಅಷ್ಟೇ, ಅಂದರೆ ಆವಾಗ ಕೊರಿಯರ್ ಮಾಡ್ಕೊಡೋಣ ಅಂತ. ಬಟ್ ನಂಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾಯಿದೆ. ನೀವು ಕೂಡ ಟ್ರೈ ಮಾಡ್ಬೋದು ಮಾಡಿ.
ಇವಾಗ ಇದನ್ನು ಒಂದು ಒನ್ ಅವರ್ ಬಿಟ್ಟು ನೀವು ವಾಶ್ ಮಾಡ್ತೀವಂದ್ರೂ ಮಾಡ್ಬೋದು, ಅಥವಾ ಇಲ್ಲ ನಾನು ನೈಟೇನೆ ಅಪ್ಲೈ ಮಾಡ್ಕೋತೀವಿ ಅನ್ನೋರು ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆಮೇಲೆ ನೀವು ಇದನ್ನು ಫಸ್ಟು ಕಿವಿಗೆ, ಕೈಗೆ ಹಾಕಿ ಟ್ರೈ ಮಾಡಿ ನೋಡಿ. ನಿಮಗೆ ಚೆನ್ನಾಗಿ ಒಂಥರ ಏನಾದರೂ ಇರಿಟೇಷನ್ ಏನೂ ಆಗಿಲ್ಲ ಅಂತಂದರೆ ನೀವು ಡೈರೆಕ್ಟು ಫೇಸ್ಗೆ ಹಾಕಿ. ಏಕೆಂದರೆ ಒಬ್ಬೊಬ್ರಿಗೆ ಸ್ಕಿನ್ ಬೇರೆ ಥರ ಇದ್ದು ಏನಾದ್ರು ಪ್ರಾಬ್ಲಮ್ ಆದರೆ ಅನ್ನೋ ಒಂದು ಕಾರಣಕ್ಕೆ ಆ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರಾಬ್ಲಮ್ ಏನಾಗಲ್ಲ, ಬಟ್ ಒಂದ್ಸಲಿ ಹಾಕುವಾಗ ಆ ಥರ ಟ್ರೈ ಮಾಡಿಬಿಟ್ಟು ಹಾಕಿ ನೋಡಿ. ಈ ರೀತಿ ಯೂಸ್ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈಗ ನಾನು ಸೋಪ್ ಬಗ್ಗೆ ಹೇಳ್ತೀನಿ, ಕ್ರೀಮ್ ಬಗ್ಗೆ ಬೇಕಂದ್ರೂ ಕೂಡ ನೀವು ಮತ್ತೆ ಮಾಡಿಕೊಡಿ ಅಂತ ಏನಾರು ಹೇಳಿದ್ರೆ ಮತ್ತೆ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿ, ನೀವು ನಾನಾ ಥರ ಸೋಪ್ಗಳನ್ನ ಯೂಸ್ ಮಾಡ್ತಿರ್ತೀರ. ಅದರಲ್ಲಿ ಸಂತೂರು ಮತ್ತು ಲೈಬಾಯ್ ಅಂತೂ ಎಲ್ಲರ ಮನೇಲೂ ಯೂಸ್ ಮಾಡ್ತಾರೆ. ಮೆಡಿಮಿಕ್ಸ್ ಆಗಿರ್ಬೋದು, ಈ ರೀತಿ ಯೂಸ್ ಮಾಡ್ತೀರಾ ಅಲ್ವಾ. ಅದರಲ್ಲಿ ನೋಡಿ, ಹಿಂದೆ ನಿಮಗೆ ಸೋಪ್ದು ಕವರ್ ಬರುತ್ತಲ್ವ, ಹಿಂದೆ ಟಿ ಎಮ್ ಎಫ್ ಅಂತ ಇರುತ್ತೆ. ಟಿ ಎಮ್ ಎಫ್ ಅಂದರೆ ಏನು ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಸಾಬೂನಿನ ಅತ್ಯಂತ ಪ್ರಮುಖ ಭಾಗವೆಂದರೆ ಕೊಬ್ಬು. ಟಿ ಎಮ್ ಎಫ್ ಎಂದರೆ ಟೋಟಲ್ ಫ್ಯಾಟಿ ಮ್ಯಾಟರ್, ಅಂದರೆ ಸಾಬೂನಿನಲ್ಲಿರುವ ನೈಜ ಸಾಬೂನು ಪ್ರಮಾಣವನ್ನು ಇದು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಟಿ ಎಮ್ ಎಫ್ ಅಂತ ಹೇಳಿದ್ರೆ ಒಂದು ಸೋಪು ಅದು ಕ್ವಾಲಿಟಿ ಆಗಿದೆಯಾ, ಯಾವ ರೀತಿ ಕೆಮಿಕಲ್ ಅದರಲ್ಲಿ ಆ್ಯಡ್ ಆಗಿದೆ ಅನ್ನೋದನ್ನು ತಿಳಿಸ್ಕೊಡುತ್ತೆ. ನಿಮಗೆ ಯಾವುದೇ ಒಂದು ಸೋಪ್ ತೊಗೊಳ್ಳಿ, ಅದರಲ್ಲಿ ಹಿಂದೆ ನೀವು ಸೋಪ್ ಕವರ್ ಇರುತ್ತಲ್ವ, ಹಿಂದೆ ಟಿ ಎಮ್ ಎಫ್ ಅಂತ ಮೆನ್ಷನ್ ಆಗಿರುತ್ತೆ. ಅದರಲ್ಲಿ ನೋಡಿ T M F eighty percent ಇದೆ, ಸೆವೆಂಟಿ ಪರ್ಸೆಂಟ್ ಇದೆ, ನೈಂಟಿ ಪರ್ಸೆಂಟ್ ಇದೆ ಅಂತ ಕೊಟ್ಟಿರ್ತಾರೆ.
ನೋಡಿ, ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಮೈಸೂರು ಸ್ಯಾಂಡಲ್ ಸೋಪ್ ಎಲ್ಲರಿಗೂ ಕೂಡ ಗೊತ್ತಿದೆ ಅಲ್ವಾ. ಅಲ್ಲಿ ನೋಡಿ T M F eighty percent ಇದೆ ಅಂತ ತೋರಿಸ್ತಾ ಇದೆ. ಈ ರೀತಿ ನೀವು ಯಾವುದೇ ಒಂದು ಸೋಪ್ನ ತಗೋವಾಗ ನೀವು ಆ ಕವರಲ್ಲಿ ಟಿ ಎಮ್ ಎಫ್ ಅಂತ ಇರುತ್ತೆ, ಅದನ್ನು ನೋಡ್ಕೋಬೇಕು. ಅಂದರೆ ಹಿಂದೆ ಭಾಗದಲ್ಲಿ ಇರುತ್ತೆ, ಫ್ರಂಟ್ ಪೇಜಲ್ಲಿ ಇರೋದಿಲ್ಲ, ಹಿಂದೆ ಭಾಗದಲ್ಲಿ ಇರುತ್ತೆ. ನೀವು ಒಂದ್ಸಲಿ ನೋಡಿಬಿಟ್ಟು ತೊಗೋಬೇಕು. ನೋಡಿ, ಇಲ್ಲಿ ಆ ಸೋಪ್ಗಳದ್ದು ಬ್ರ್ಯಾಂಡು ಮತ್ತು ಟಿ ಎಮ್ ಎಫ್ ವ್ಯಾಲ್ಯೂ ಎಷ್ಟಿದೆ ಅಂತೇಳಿ ಕೊಟ್ಟಿದ್ದೀನಿ. ಮಾರ್ಗೋ ಸೋಪು, ಹಮಾಮ್ ಸೋಪು, ಗೋದ್ರೇಜ್ ಸಿಂಥಾಲ್ ಸೋಪು, ಹಾಗೆ ಮೈಸೂರು ಸ್ಯಾಂಡಲ್ ಸೋಪು, ಮೆಡಿಮಿಕ್ಸು, ಪಿಯರ್ಸು, ಸಂತೂರು, ಈ ಥರ ಕೆಲವೊಂದು ಸೋಪ್ಗಳ ಬಗ್ಗೆ ತಿಳಿಸಿದ್ದೀನಿ ನೋಡಿ. ಇದು ನೋಡಿ ನೀವು ಯಾವ ರೀತಿ ಸೋಪ್ ಚೆನ್ನಾಗಿದೆಯೋ ಇಲ್ವೋ ಅಂತ ತಿಳ್ಕೊಬೋದು. ಟಿ ಎಮ್ ಎಫ್ ಅನ್ನೋದು ಜಾಸ್ತಿ ಇದ್ದರೆ ಮಾತ್ರ ಆ ಸೋಪ್ ಚೆನ್ನಾಗಿದೆ ಅಂತ ಅರ್ಥ. ನೋಡಿ, ಇದು ವಿಟಮಿನ್ ಸಿ ಸೋಪ್, ಇದು ನ್ಯಾಚುರಲಿ. ಈ ಒಂದು ಸೋಪ್ ತುಂಬ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಬೋದು. ಹಾಗೆ ಸಿಂಥಾಲ್ ಸೋಪ್ನ ನಾನು ಯೂಸ್ ಮಾಡ್ತಾ ಇರೋದು, ನೀವು ಕೂಡ ಅಷ್ಟೇ. ಇದರಲ್ಲಿ ನೋಡಿ ಟಿ ಎಮ್ ಎಫ್ ಅಲ್ಲೇ ಮೆನ್ಷನ್ ಆಗಿದೆ, ಸೆವೆಂಟಿ ನೈನ್ ಪರ್ಸೆಂಟ್ ಇದೆ ಅಂತ. ನೀವು ಅದನ್ನು ನೋಡಿಕೊಂಡು ತೊಗೊಂಡು ಯೂಸ್ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಸಿಂಥಾಲ್ ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ. ಅದರಲ್ಲಿ ತುಂಬ ಥರ ಇದೆ. ಅದರಲ್ಲಿ ನಾನು ಲೈಮ್ ಅಂತ ಇದೆ ನೋಡಿ, ಯೆಲ್ಲೋ ಕಲರು, ಅದನ್ನು ಯೂಸ್ ಮಾಡ್ತಾ ಇರೋದು. ನೀವು ಅದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಎಲ್ಲ ಸ್ಕಿನ್ಗೂ ಕೂಡ ಆಗುತ್ತೆ. ನೀವು ಇವಾಗಲೇ ನೀವು ಯಾವ ಸೋಪ್ ಯೂಸ್ ಮಾಡ್ತಾಯಿದ್ದೀರಾ ಅಂತ ಮೊದಲು ತಿಳ್ಕೊಂಡು ಅದರಲ್ಲಿ ಟಿ ಎಮ್ ಎಫ್ ಪರ್ಸೆಂಟ್ ಎಷ್ಟಿದೆ, ವ್ಯಾಲ್ಯೂ ಎಷ್ಟಿದೆ ಅನ್ನೋದನ್ನು ನೋಡ್ಕೊಳ್ಳಿ. ನೀವು ಯೂಸ್ ಮಾಡೋ ಅಂಥ ಸೋಪು ಎಪ್ಪತ್ತೈದು ಪರ್ಸೆಂಟ್ಗಿಂತ ಮೇಲ್ಗಡೆ ಟಿ ಎಮ್ ಎಫ್ ಇದ್ದರೆ ಅದು ತುಂಬ ಚೆನ್ನಾಗಿದೆ ಅಂತ, ಕೆಮಿಕಲ್ ಜಾಸ್ತಿ ಇಲ್ಲ ಅಂತ ಅರ್ಥ. ಆವಾಗ ನೀವು ಅದು ನೋಡಿಕೊಂಡು ಯೂಸ್ ಮಾಡಿ. ಇದರಿಂದ ಬೇಗ ಪಿಗ್ಮೆಂಟೇಷನ್ ಬರೋದಾಗಿರ್ಬೋದು ಅಥವಾ ರಿಂಕಲ್ಸ್ ಬರೋದಾಗಿರ್ಬೋದು, ಸ್ಕಿನ್ ಡ್ರೈ ಡ್ರೈ ಸ್ಕಿನ್ ಆಗೋದು ಆ ಥರ ಎಲ್ಲ ಆಗೋದಿಲ್ಲ ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು, ಹಾಗೆ ಯೂಸ್ಫುಲ್ ಅನಿಸ್ತು ಅನ್ನೋರು ಒಂದು ಲೈಕ್ ಕೊಟ್ಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.